ನೋಡಿ, ವಾಹನ ಸವಾರರ ಜೊತೆಗೆ ಅಧಿಕಾರಿಗಳು ಚೆಲ್ಲಾಟವನ್ನ ಆಡ್ತಾ ಇರುವಂತದ್ದು ಅಪಘಾತಕ್ಕೆ ಕಾರಣ ಆಗ್ತಾ ಇದೆ. ಇಲ್ಲೊಂದು ರಸ್ತೆಯಲ್ಲಿ ಅವೈಜ್ಞಾನಿಕವಾಗಿ ಹಂಪ್ಸ್ಗಳನ್ನ ಹಾಕಿರುವಂತದ್ದು ಅಪಘಾತಕ್ಕೆ ಕಾರಣ ಆಗ್ತಾ ಇದೆ. ಇಲ್ಲಿ ಪ್ರತಿ ವಾರವೂ ಕೂಡ ಅಪಘಾತ ಫಿಕ್ಸ್ ಅನ್ನುವಂತಾಗಿದೆ. ನಾವೀಗ ತುಮಕೂರಿನ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ ವೀಕ್ಷಕರೇ. ಒಂದು ರಸ್ತೆ 2 ಕಿಲೋಮೀಟರ್, ಅದರಲ್ಲಿ ಅವೈಜ್ಞಾನಿಕವಾಗಿ ಹಂಪ್ಸ್ಗಳನ್ನ ಹಾಕಿದ್ದಾರೆ. ಇಲ್ಲಿ ಹಂಪ್ಸ್ ಇದೆ ಅನ್ನುವಂತಹ ಒಂದು ನಾಮಫಲಕವನ್ನು ಕೂಡ ಇಲ್ಲಿ ಅಳವಡಿಸುವಂತಹ ಕೆಲಸ ಆಗಿಲ್ಲ. ಎಸ್, ನಾವು ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡ್ತೀವಿ. ಇದನ್ನ ಹೊರತುಪಡಿಸಿ ಇನ್ನೊಂದು ಸುದ್ದಿ ಇದೆ, ಗಮನಿಸೋಣ. ಮುಖ್ಯಮಂತ್ರಿಗಳನ್ನ ಮೆಚ್ಚಿಸಲಿಕ್ಕೆ ಪಂಚಮಸಾಲಿ ಪೀಠಕ್ಕೆ ಬೀಗ ಹಾಕುವಂತಹ ಕೆಲಸ ಆಗಿದೆ. ಸಿಸಿ ಪಾಟೀಲ್ ಆರೋಪಕ್ಕೆ ಕಾಶಪ್ಪನವರ್ ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ನಾನು ಮಠಕ್ಕೆ ಬೀಗ ಹಾಕ್ಸಿಲ್ಲ, ಗೇಟ್ ಹಾಕ್ಸಿದ್ದೇನೆ. ಕಳ್ಳತನ, ನಾಯಿಗಳ ಹಾವಳಿಯಿಂದ ಗೇಟ್ ಹಾಕ್ಸಿದ್ದೆ, ಯಾರನ್ನೂ ಮೆಚ್ಚಿಸುವ ಅವಶ್ಯಕತೆ ನನಗಿಲ್ಲ ಅಂತ ಬಾಗಲಕೋಟೆಯಲ್ಲಿ ಶಾಸಕ ಕಾಶಪ್ಪನವರು ಹೇಳಿದ್ದಾರೆ. ಮತ್ತೊಂದು ಕಡೆ ಸಿಸಿ ಪಾಟೀಲ್ ಈ ರೀತಿ ಏನು ಆರೋಪ ಮಾಡಿದ್ರು, ಸಿಎಂ ಅವರನ್ನ ಮೆಚ್ಚಿಸೋದಕ್ಕೆ ಪಂಚಮಸಾಲಿ ಪೀಠಕ್ಕೆ ಬೀಗ ಹಾಕಿದ್ದಾರೆ ಅನ್ನುವಂಥದ್ದು. ಈಗ ಈ ರೀತಿ ಕೌಂಟರ್ ಕೊಟ್ಟಿದ್ದಾರೆ. ಯಾರ್ಯಾರನ್ನ ಮೆಚ್ಚಿಸೋದಕ್ಕೆ ಯಾರ್ಯಾರು ಹೆಂಗ್ ಕೆಲಸ ಮಾಡ್ತಾರೆ ಅನ್ನುವಂತ ಆರೋಪವನ್ನ ಇಲ್ಲಿ ಮಾಡಿದ್ರು, ಅದ್ರ ಬಗ್ಗೆ ಕೌಂಟರ್.
ದಯವಿಟ್ಟು ಒಂದ್ ಸ್ವಲ್ಪ ಹೋಗಿ ಎಲ್ಲ ಮಠಗಳನ್ನ ಚೆಕ್ ಮಾಡಿ. ದೇವಸ್ಥಾನ ಬೇರೆ, ದೇವಸ್ಥಾನಕ್ಕೂ ಬೀಗ ಹಾಕ್ತಾರೆ ರಾತ್ರಿ. ಇತ್ತೀಚೆಗೆ ನಿಮ್ಗೆ ಗೊತ್ತೈತಿ, ಬಂಗಾರ ಕಳುವಾತು, ದೇವಸ್ಥಾನದ ತಾಯಿ ಮೇಲೆ ಇರುವಂತ ಬಂಗಾರನ ಉಳಿಯವಲ್ದು, ಕಳ್ಳರ ಹಂಗದಾರ ಜಗತ್ನಾಗ. ನೋಡ್ರಿ, ಒಂದು ಮಠ, ಒಂದು ಮನೆ, ಮನೆಗೆ ಯಾವ ಮಠ ಆದ್ರೂ ನೋಡ್ರಿ ಇವತ್ತು ಹೋಗಿ ಯಾವ್ದು ಗೇಟ್ ಇಲ್ವಾ? ಗೇಟ್ ಇದ್ದಿದ್ದಿಲ್ಲ. ನಾಯಿ ನರಿಗಳು ಬಂದು ಮುಕ್ಕೋತಿದ್ವು, ಅಲ್ಲಿ ಜೂಜಾಟ ಮಾಡ್ತಿದ್ರು, ಇಸ್ಪೇಟ ಆಡ್ತಿದ್ರು, ಕುಡಿತಿದ್ರು. ಅದೇ ನಮ್ಮ ಧರ್ಮದರ್ಶಿಗಳು ಸಭೆಯಲ್ಲಿ ಚರ್ಚೆ ಆಗಿ ಇದನ್ನು ಮಾಡಿದ್ದು. ಏನು ಅಲ್ಲಪ್ಪ, ಅಲ್ಲಿ ಕೆಲಸದವ್ರು ಇದ್ರಲ್ಲ, ಅವ್ರಿಗೆ ಫೋನ್ ಹಚ್ಚಿ ಹೇಳ್ಬೇಕಾಗಿತ್ತು, ನಾವು ಮಠಕ್ಕೆ ಬರ್ತಾ ಇದೀನಿ ಕಿಲಿ ತೆಗಿ ಅಂತ. ಇವ್ರು ಮಠಕ್ಕೆ ಬಂದೇ ಇಲ್ಲ, ಕಿಲಿ ಹಾಕೋದಕ್ಕ ಮಠಕ್ಕೆ ಬಂದೇ ಇಲ್ಲ. ದಯವಿಟ್ಟು ಒಂದ್ ಸ್ವಲ್ಪ ಹೋಗಿ ಎಲ್ಲ ಮಠಗಳನ್ನ ಚೆಕ್ ಮಾಡಿ. ದೇವಸ್ಥಾನ ಬೇರೆ, ದೇವಸ್ಥಾನಕ್ಕೂ ಬೀಗ ಹಾಕ್ತಾರೆ ರಾತ್ರಿ. ಇತ್ತೀಚೆಗೆ ನಿಮ್ಗೆ ಗೊತ್ತೈತಿ, ಬಂಗಾರ ಕಳುವಾತು, ದೇವಸ್ಥಾನದ ತಾಯಿ ಮೇಲೆ ಇರುವಂತ.
ನೋಡಿ, ವಾಹನ ಸವಾರರ ಜೊತೆಗೆ ಅಧಿಕಾರಿಗಳು ಚೆಲ್ಲಾಟವನ್ನ ಆಡ್ತಾ ಇರುವಂತದ್ದು ಅಪಘಾತಕ್ಕೆ ಕಾರಣ ಆಗ್ತಾ ಇದೆ. ಇಲ್ಲೊಂದು ರಸ್ತೆಯಲ್ಲಿ ಅವೈಜ್ಞಾನಿಕವಾಗಿ ಹಂಪ್ಸ್ಗಳನ್ನ ಹಾಕಿರುವಂತದ್ದು ಅಪಘಾತಕ್ಕೆ ಕಾರಣ ಆಗ್ತಾ ಇದೆ. ಇಲ್ಲಿ ಪ್ರತಿ ವಾರವೂ ಕೂಡ ಅಪಘಾತ ಫಿಕ್ಸ್ ಅನ್ನುವಂತಾಗಿದೆ. ನಾವೀಗ ತುಮಕೂರಿನ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ ವೀಕ್ಷಕರೇ. ಒಂದು ರಸ್ತೆ 2 ಕಿಲೋಮೀಟರ್, ಅದರಲ್ಲಿ ಅವೈಜ್ಞಾನಿಕವಾಗಿ ಹಂಪ್ಸ್ಗಳನ್ನ ಹಾಕಿದ್ದಾರೆ. ಇಲ್ಲಿ ಹಂಪ್ಸ್ ಇದೆ ಅನ್ನುವಂತಹ ಒಂದು ನಾಮಫಲಕವನ್ನು ಕೂಡ ಇಲ್ಲಿ ಅಳವಡಿಸುವಂತಹ ಕೆಲಸ ಆಗಿಲ್ಲ.
ಎಸ್, ನಾವು ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡ್ತೀವಿ. ಇದನ್ನ ಹೊರತುಪಡಿಸಿ ಇನ್ನೊಂದು ಸುದ್ದಿ ಇದೆ, ಗಮನಿಸೋಣ. ಮುಖ್ಯಮಂತ್ರಿಗಳನ್ನ ಮೆಚ್ಚಿಸಲಿಕ್ಕೆ ಪಂಚಮಸಾಲಿ ಪೀಠಕ್ಕೆ ಬೀಗ ಹಾಕುವಂತಹ ಕೆಲಸ ಆಗಿದೆ. ಸಿಸಿ ಪಾಟೀಲ್ ಆರೋಪಕ್ಕೆ ಕಾಶಪ್ಪನವರ್ ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ನಾನು ಮಠಕ್ಕೆ ಬೀಗ ಹಾಕ್ಸಿಲ್ಲ, ಗೇಟ್ ಹಾಕ್ಸಿದ್ದೇನೆ. ಕಳ್ಳತನ, ನಾಯಿಗಳ ಹಾವಳಿಯಿಂದ ಗೇಟ್ ಹಾಕ್ಸಿದ್ದೆ, ಯಾರನ್ನೂ ಮೆಚ್ಚಿಸುವ ಅವಶ್ಯಕತೆ ನನಗಿಲ್ಲ ಅಂತ ಬಾಗಲಕೋಟೆಯಲ್ಲಿ ಶಾಸಕ ಕಾಶಪ್ಪನವರು ಹೇಳಿದ್ದಾರೆ. ಮತ್ತೊಂದು ಕಡೆ ಸಿಸಿ ಪಾಟೀಲ್ ಈ ರೀತಿ ಏನು ಆರೋಪ ಮಾಡಿದ್ರು, ಸಿಎಂ ಅವರನ್ನ ಮೆಚ್ಚಿಸೋದಕ್ಕೆ ಪಂಚಮಸಾಲಿ ಪೀಠಕ್ಕೆ ಬೀಗ ಹಾಕಿದ್ದಾರೆ ಅನ್ನುವಂಥದ್ದು. ಈಗ ಈ ರೀತಿ ಕೌಂಟರ್ ಕೊಟ್ಟಿದ್ದಾರೆ. ಯಾರ್ಯಾರನ್ನ ಮೆಚ್ಚಿಸೋದಕ್ಕೆ ಯಾರ್ಯಾರು ಹೆಂಗ್ ಕೆಲಸ ಮಾಡ್ತಾರೆ ಅನ್ನುವಂತ ಆರೋಪವನ್ನ ಇಲ್ಲಿ ಮಾಡಿದ್ರು, ಅದ್ರ ಬಗ್ಗೆ ಕೌಂಟರ್.
ದಯವಿಟ್ಟು ಒಂದ್ ಸ್ವಲ್ಪ ಹೋಗಿ ಎಲ್ಲ ಮಠಗಳನ್ನ ಚೆಕ್ ಮಾಡಿ. ದೇವಸ್ಥಾನ ಬೇರೆ, ದೇವಸ್ಥಾನಕ್ಕೂ ಬೀಗ ಹಾಕ್ತಾರೆ ರಾತ್ರಿ. ಇತ್ತೀಚೆಗೆ ನಿಮ್ಗೆ ಗೊತ್ತೈತಿ, ಬಂಗಾರ ಕಳುವಾತು, ದೇವಸ್ಥಾನದ ತಾಯಿ ಮೇಲೆ ಇರುವಂತ ಆ ಬಂಗಾರನ ಉಳಿಯವಲ್ದು, ಕಳ್ಳರ ಹಂಗದಾರ ಜಗತ್ನಾಗ. ನೋಡ್ರಿ, ಒಂದು ಮಠ, ಒಂದು ಮನೆ, ಮನೆಗೆ ಯಾವ ಮಠ ಆದ್ರೂ ನೋಡ್ರಿ ಇವತ್ತು ಹೋಗಿ ಯಾವ್ದು ಗೇಟ್ ಇಲ್ವಾ? ಗೇಟ್ ಇದ್ದಿದ್ದಿಲ್ಲ. ನಾಯಿ ನರಿಗಳು ಬಂದು ಮುಕ್ಕೋತಿದ್ವು, ಅಲ್ಲಿ ಜೂಜಾಟ ಮಾಡ್ತಿದ್ರು, ಇಸ್ಪೇಟ ಆಡ್ತಿದ್ರು, ಕುಡಿತಿದ್ರು. ಅದೇ ನಮ್ಮ ಧರ್ಮದರ್ಶಿಗಳು ಸಭೆಯಲ್ಲಿ ಚರ್ಚೆ ಆಗಿ ಇದನ್ನು ಮಾಡಿದ್ದು. ಏನು ಅಲ್ಲಪ್ಪ, ಅಲ್ಲಿ ಕೆಲಸದವ್ರು ಇದ್ರಲ್ಲ, ಅವ್ರಿಗೆ ಫೋನ್ ಹಚ್ಚಿ ಹೇಳ್ಬೇಕಾಗಿತ್ತು, ನಾವು ಮಠಕ್ಕೆ ಬರ್ತಾ ಇದೀನಿ ಕಿಲಿ ತೆಗಿ ಅಂತ. ಇವ್ರು ಮಠಕ್ಕೆ ಬಂದೇ ಇಲ್ಲ, ಕಿಲಿ ಹಾಕೋದಕ್ಕ ಮಠಕ್ಕೆ ಬಂದೇ ಇಲ್ಲ. ದಯವಿಟ್ಟು ಒಂದ್ ಸ್ವಲ್ಪ ಹೋಗಿ ಎಲ್ಲ ಮಠಗಳನ್ನ ಚೆಕ್ ಮಾಡಿ. ದೇವಸ್ಥಾನ ಬೇರೆ, ದೇವಸ್ಥಾನಕ್ಕೂ ಬೀಗ ಹಾಕ್ತಾರೆ ರಾತ್ರಿ. ಇತ್ತೀಚೆಗೆ ನಿಮ್ಗೆ ಗೊತ್ತೈತಿ, ಬಂಗಾರ ಕಳುವಾತು, ದೇವಸ್ಥಾನದ ತಾಯಿ ಮೇಲೆ ಇರುವಂತ.
ನೋಡಿ, ವಾಹನ ಸವಾರರ ಜೊತೆಗೆ ಅಧಿಕಾರಿಗಳು ಚೆಲ್ಲಾಟವನ್ನ ಆಡ್ತಾ ಇರುವಂತದ್ದು ಅಪಘಾತಕ್ಕೆ ಕಾರಣ ಆಗ್ತಾ ಇದೆ. ಇಲ್ಲೊಂದು ರಸ್ತೆಯಲ್ಲಿ ಅವೈಜ್ಞಾನಿಕವಾಗಿ ಹಂಪ್ಸ್ಗಳನ್ನ ಹಾಕಿರುವಂತದ್ದು ಅಪಘಾತಕ್ಕೆ ಕಾರಣ ಆಗ್ತಾ ಇದೆ. ಇಲ್ಲಿ ಪ್ರತಿ ವಾರವೂ ಕೂಡ ಅಪಘಾತ ಫಿಕ್ಸ್ ಅನ್ನುವಂತಾಗಿದೆ. ನಾವೀಗ ತುಮಕೂರಿನ ಸುದ್ದಿಯನ್ನು ನಿಮ್ಮ ಮುಂದೆ ಇಡ್ತಾ ಇದೀವಿ ವೀಕ್ಷಕರೇ. ಒಂದು ರಸ್ತೆ 2 ಕಿಲೋಮೀಟರ್, ಅದರಲ್ಲಿ ಅವೈಜ್ಞಾನಿಕವಾಗಿ ಹಂಪ್ಸ್ಗಳನ್ನ ಹಾಕಿದ್ದಾರೆ. ಇಲ್ಲಿ ಹಂಪ್ಸ್ ಇದೆ ಅನ್ನುವಂತ ಒಂದು ನಾಮಫಲಕವನ್ನು ಕೂಡ ಇಲ್ಲಿ ಅಳವಡಿಸುವಂತ ಕೆಲಸ ಆಗಿಲ್ಲ. ಎಸ್, ನಾವು ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡ್ತೀವಿ. ಇದನ್ನ ಹೊರತುಪಡಿಸಿ ಇನ್ನೊಂದು ಸುದ್ದಿ ಇದೆ, ಗಮನಿಸೋಣ.
ಮುಖ್ಯಮಂತ್ರಿಗಳನ್ನ ಮೆಚ್ಚಿಸಲಿಕ್ಕೆ ಪಂಚಮಸಾಲಿ ಪೀಠಕ್ಕೆ ಬೀಗ ಹಾಕುವಂತಹ ಕೆಲಸ ಆಗಿದೆ. ಸಿಸಿ ಪಾಟೀಲ್ ಆರೋಪಕ್ಕೆ ಕಾಶಪ್ಪನವರ್ ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ನಾನು ಮಠಕ್ಕೆ ಬೀಗ ಹಾಕ್ಸಿಲ್ಲ, ಗೇಟ್ ಹಾಕ್ಸಿದ್ದೇನೆ. ಕಳ್ಳತನ, ನಾಯಿಗಳ ಹಾವಳಿಯಿಂದ ಗೇಟ್ ಹಾಕ್ಸಿದ್ದೆ, ಯಾರನ್ನೂ ಮೆಚ್ಚಿಸುವ ಅವಶ್ಯಕತೆ ನನಗಿಲ್ಲ ಅಂತ ಬಾಗಲಕೋಟೆಯಲ್ಲಿ ಶಾಸಕ ಕಾಶಪ್ಪನವರು ಹೇಳಿದ್ದಾರೆ. ಮತ್ತೊಂದು ಕಡೆ ಸಿಸಿ ಪಾಟೀಲ್ ಈ ರೀತಿ ಏನು ಆರೋಪ ಮಾಡಿದ್ರು, ಸಿಎಂ ಅವರನ್ನ ಮೆಚ್ಚಿಸೋದಕ್ಕೆ ಪಂಚಮಸಾಲಿ ಪೀಠಕ್ಕೆ ಬೀಗ ಹಾಕಿದ್ದಾರೆ ಅನ್ನುವಂಥದ್ದು. ಈಗ ಈ ರೀತಿ ಕೌಂಟರ್ ಕೊಟ್ಟಿದ್ದಾರೆ. ಯಾರ್ಯಾರನ್ನ ಮೆಚ್ಚಿಸೋದಕ್ಕೆ ಯಾರ್ಯಾರು ಹೆಂಗ್ ಕೆಲಸ ಮಾಡ್ತಾರೆ ಅನ್ನುವಂತ ಆರೋಪವನ್ನ ಇಲ್ಲಿ ಮಾಡಿದ್ರು, ಅದ್ರ ಬಗ್ಗೆ ಕೌಂಟರ್.
ದಯವಿಟ್ಟು ಒಂದ್ ಸ್ವಲ್ಪ ಹೋಗಿ ಎಲ್ಲ ಮಠಗಳನ್ನ ಚೆಕ್ ಮಾಡಿ. ದೇವಸ್ಥಾನ ಬೇರೆ, ದೇವಸ್ಥಾನಕ್ಕೂ ಬೀಗ ಹಾಕ್ತಾರೆ ರಾತ್ರಿ. ಇತ್ತೀಚೆಗೆ ನಿಮ್ಗೆ ಗೊತ್ತೈತಿ, ಬಂಗಾರ ಕಳುವಾತು, ದೇವಸ್ಥಾನದ ತಾಯಿ ಮೇಲೆ ಇರುವಂತ ಆ ಬಂಗಾರನ ಉಳಿಯವಲ್ದು, ಕಳ್ಳರ ಹಂಗದಾರ ಜಗತ್ನಾಗ. ನೋಡ್ರಿ, ಒಂದು ಮಠ, ಒಂದು ಮನೆ, ಮನೆಗೆ ಯಾವ ಮಠ ಆದ್ರೂ ನೋಡ್ರಿ ಇವತ್ತು ಹೋಗಿ ಯಾವ್ದು ಗೇಟ್ ಇಲ್ವಾ? ಗೇಟ್ ಇದ್ದಿದ್ದಿಲ್ಲ. ನಾಯಿ ನರಿಗಳು ಬಂದು ಮುಕ್ಕೋತಿದ್ವು, ಅಲ್ಲಿ ಜೂಜಾಟ ಮಾಡ್ತಿದ್ರು, ಇಸ್ಪೇಟ ಆಡ್ತಿದ್ರು, ಕುಡಿತಿದ್ರು. ಅದೇ ನಮ್ಮ ಧರ್ಮದರ್ಶಿಗಳು ಸಭೆಯಲ್ಲಿ ಚರ್ಚೆ ಆಗಿ ಇದನ್ನು ಮಾಡಿದ್ದು. ಏನ್ ಅಲ್ಲಪ್ಪ, ಅಲ್ಲಿ ಕೆಲಸದವ್ರು ಇದ್ರಲ್ಲ, ಅವ್ರಿಗೆ ಫೋನ್ ಹಚ್ಚಿ ಹೇಳ್ಬೇಕಾಗಿತ್ತು, ನಾವು ಮಠಕ್ಕೆ ಬರ್ತಾ ಇದೀನಿ ಕಿಲಿ ತೆಗಿಯತ್ತಿ. ಇವ್ರು ಮಠಕ್ಕೆ ಬಂದೇ ಇಲ್ಲ, ಕಿಲಿ ಹಾಕೋದಕ್ಕ ಮಠಕ್ಕೆ ಬಂದೇ ಇಲ್ಲ. ದಯವಿಟ್ಟು ಒಂದ್ ಸ್ವಲ್ಪ ಹೋಗಿ ಎಲ್ಲ ಮಠಗಳನ್ನ ಚೆಕ್ ಮಾಡಿ. ದೇವಸ್ಥಾನ ಬೇರೆ, ದೇವಸ್ಥಾನಕ್ಕೂ ಬೀಗ ಹಾಕ್ತಾರೆ ರಾತ್ರಿ. ಇತ್ತೀಚೆಗೆ ನಿಮ್ಗೆ ಗೊತ್ತೈತಿ, ಬಂಗಾರ ಕಳುವಾತು, ದೇವಸ್ಥಾನದ ತಾಯಿ ಮೇಲೆ ಇರುವಂತ.
ನೋಡಿ, ವಾಹನ ಸವಾರರ ಜೊತೆಗೆ ಅಧಿಕಾರಿಗಳು ಚೆಲ್ಲಾಟವನ್ನ ಆಡ್ತಾ ಇರುವಂತದ್ದು ಅಪಘಾತಕ್ಕೆ ಕಾರಣ ಆಗ್ತಾ ಇದೆ. ಇಲ್ಲೊಂದು ರಸ್ತೆಯಲ್ಲಿ ಅವೈಜ್ಞಾನಿಕವಾಗಿ ಹಂಪ್ಸ್ಗಳನ್ನ ಹಾಕಿರುವಂತದ್ದು ಅಪಘಾತಕ್ಕೆ ಕಾರಣ ಆಗ್ತಾ ಇದೆ. ಇಲ್ಲಿ ಪ್ರತಿ ವಾರವೂ ಕೂಡ ಅಪಘಾತ ಫಿಕ್ಸ್ ಅನ್ನುವಂತಾಗಿದೆ. ನಾವೀಗ ತುಮಕೂರಿನ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ ವೀಕ್ಷಕರೇ. ಒಂದು ರಸ್ತೆ ಎರಡು